ಎಲ್ರಿಗೂ ನಮಸ್ಕಾರಗಳು. ಆತ್ಮಶ್ರೀ ಸಾಂಸ್ಕೃತಿಕ ಪ್ರತಿಷ್ಠಾನದ ವತಿಯಿಂದ ಈ ದಿನ ಆಯೋಜನೆ ಮಾಡಿರುವಂತಹ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಈ ನಾಡಿನ ಪ್ರಸಿದ್ಧ ಸಾಹಿತಿಗಳು, ಸಂಸ್ಕೃತ ಚಿಂತಕರು, ವಿಮರ್ಶಕರು, ಅಂಕಣಕಾರರು, ಮಿಗಿಲಾಗಿ ಸಂಸ್ಕೃತ ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿ ವಿಶ್ರಾಂತ ಜೀವನದಲ್ಲಿ ಅಷ್ಟೇ ಇಲ್ಲದೆ ಸದಾ ಸಾಂಸ್ಕೃತಿಕವಾಗಿ ಸಾಹಿತ್ಯಿಕವಾಗಿ ಸಕ್ರಿಯವಾಗಿರುವ ಕನ್ನಡದ ನೃಪತುಂಗ ಪ್ರೊಫೆಸರ್ ಮಲ್ಲೇಪುರಂ ಜಿ ವೆಂಕಟೇಶ್ ಅವರೇ, ಅಧ್ಯಕ್ಷತೆಯನ್ನು ವಹಿಸಿರುವಂಥ ಮೈಸೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವಂಥ ನನ್ನ ಮಾರ್ಗದರ್ಶಕರಾಗಿರುವ ಮಡ್ಡಿಕೆರೆ ಗೋಪಾಲ್ ಅವರೇ, ಕರ್ನಾಟಕ ಸುಗಮ ಸಂಗೀತ ಪರಿಷತ್ತಿನ
ಜಾಸ್ತಿ ಅವರದ್ದು. ಹಾಗಾಗಿ ಆ ಶಿಕ್ಷಣ ಸಂಸ್ಥೆನ ಬಹಳ ದೊಡ್ಡ ಏರಿಸಿರ್ತಕ್ಕಂಥ ಕೀರ್ತಿ ಅವರದ್ದು. ಆತ್ಮೀಯರೇ, ಸಹೃದಯರೇ, ಕಾರ್ಯಕ್ರಮನ ಮುಂದುವರಿಸುತ್ತಾ ನಮ್ಮ ಜೊತೆ ವಿದೇಶದಿಂದ ಆಗಮಿಸಿ, ಕತಾರ್ನಿಂದ ಆಗಮಿಸಿ ಈ ನಮ್ಮ ಕಾರ್ಯಕ್ರಮದ ಗೌರವವನ್ನು ಸ್ವೀಕರಿಸಿರುವ, ನೋಬೆಲ್ ಕನ್ನಡಿಗ ಪ್ರಶಸ್ತಿಯನ್ನು ಸ್ವೀಕರಿಸಿರುವ ಶ್ರೀ ಅನಿಲ್ ವಾಸವಿ ಸರ್ ಅವರು ತಮ್ಮ ನುಡಿಮುತ್ತುಗಳಾಗಿ ನಮ್ಮ ವೇದಿಕೆ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಕನ್ನಡ ಸಾಹಿತ್ಯ ಲೋಕದ ದಿಗ್ಗಜರಿಗೆ ನಮಸ್ಕರಿಸುತ್ತಾ ಹಾಗೂ ಇವತ್ತು ಪ್ರಶಸ್ತಿ ಸ್ವೀಕರಿಸಿದ ಎಲ್ಲ ಶಿಕ್ಷಕರು, ವೈದ್ಯರು ಮತ್ತು ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದಂಥ ಎಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಭಾಷೆ ಅನ್ನೋದು ಇದು ಒಂದು ಹೃದಯದ ನಾಡಿ ಮಿಡಿತ ಇದ್ದಂಗೆ. ಭಾಷೆಯಲ್ಲಿ ಹೇಗೆ ಹೃದಯ ನಾಡಿ ಮಿಡಿತ ನಿಲ್ಲಿಸುತ್ತೆ, ಅವಾಗ ನಮ್ಮ ಜೀವ ಹೋಗುತ್ತೆ. ಹಾಗೆ ಭಾಷೆ ಇಲ್ಲ ಅಂತಂದ್ರೆ ನಾವು ಸಂವಹನ ಮಾಡಕ್ಕೆ ಆಗೋದೇ ಇಲ್ಲ. ಇವತ್ತಿನ ದಿವಸ ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ, ಅಥವಾ ನಾನು ವಿದೇಶದಲ್ಲಿ ಎಲ್ಲರೊಟ್ಟಿಗೆ ಕೂಡ್ತೀನಿ ಅಂದ್ರೆ ಅದಕ್ಕೆ ಕಾರಣ ಅಂದ್ರೆ ಕನ್ನಡ ಭಾಷೆ. ಆ ಭಾಷೆಯನ್ನ ಬಹಳ ಜನ ಹೇಳ್ತಾರೆ ಉಳಿಸೋಣ ಬೆಳೆಸೋಣ ಅಂತೇಳಿ. ಉಳಿಸೋದು ಬೇಡ, ಬೆಳೆಸೋದು ಬೇಡ. ಯಾಕಂದ್ರೆ ಅದು ತನ್ನದಂತ ಭಾಷೆಗೊಂದು ಶಕ್ತಿ ಇದೆ, ಅದು ಉಳಿದಿದೆ, ಸಾವಿರಾರು ವರ್ಷಗಳಿಂದ ಬೆಳೀತಾ ಬಂದಿದೆ. ನಾವು ಬಳಸೋ ಕೆಲಸ ಅಷ್ಟೇ ಮಾಡಬೇಕು. ಸೊ ಕನ್ನಡನ ಬಳಸೋದ್ರಿಂದ ಅದು ಮುಂದಿನ ತಲೆಮಾರಿಗೆ ಹೋಗುತ್ತೆ. ಅದೇ ರೀತಿ ಭಾಷೆಯ ಜೊತೆಗೆ ನಮ್ಮ ನಾಡು ನುಡಿ ಸಂಸ್ಕೃತಿಯನ್ನ ನಮ್ಮ ಮುಂದಿನ ತಲೆಮಾರಿಗೆ ಒಂದು ತಲುಪಿಸುವ ಜವಾಬ್ದಾರಿ ನಮ್ಮ ಮೇಲಿದೆ. ಆದಷ್ಟು ಆ ಕೆಲಸ ನಾವು ಮಾಡೋಣ. ಅದೇ ರೀತಿ ನಾನು ಹಲವಾರು ದೇಶಗಳಲ್ಲಿ ಕನ್ನಡ ಪರ ಸಂಘಟನೆಗಳಲ್ಲಿ ಕೆಲಸ ಮಾಡಿದ್ದೇನೆ. ಜೊತೆಗೆ ನಮ್ಮ ಬಸವ ನಮ್ಮ ಸಂಸ್ಕೃತಿಯನ್ನ ಮುಂದಿನ ತಲೆಮಾರಿಗೆ ಕೊಂಡೊಯ್ಯುವ ಕೆಲಸಕ್ಕಾಗಿ ಒಂದೆರಡು ದೇಶಗಳಲ್ಲಿ ಬಸವ ಸಮಿತಿಯನ್ನ ಸ್ಥಾಪನೆ ಮಾಡಿ ಇವತ್ತಿಗೂ ನಿರಂತರವಾಗಿ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಅಲ್ಲಿ ಮಹಾಮನೆ ಮತ್ತು ದಾಸೋಹದ ಒಂದು ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೇವೆ. ತಾವೆಲ್ಲರೂ ಕನ್ನಡವನ್ನ ಬಳಸೋಣ ಮತ್ತು ಕನ್ನಡಕ್ಕಾಗಿ ದುಡಿಯೋಣ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಈ ಒಂದು ಶಿಕ್ಷಣೆ, ಈ ಒಂದು ಸಂಘಟನೆ ಸದಾ ನಡೀತಾ ಇರಲಿ ಅಂತೇಳಿ ನಮ್ಮ ಗು- ಗುಣವಂತ ಮಂಜೂರವರು ಸದಾ ಮಾಡಿಸ್ಕೊಂಡ್ ಬರ್ತಾ ಇದ್ದಾರೆ. ಅವರಿಗೆ ನಮ್ಮ ಕೈಯಲ್ಲಾದ ಸಹಕಾರವನ್ನು ಮಾಡಿಕೊಂಡು ಇದೇ ರೀತಿ ನಾವು ಸಮಾಜ ಸೇವೆಗೆ ಪ್ರತಿಯೊಬ್ಬರು ಕೂಡಿ ಸೇರಿ ಮಾಡಿಕೊಂಡು ಹೋಗೋಣ ಅಂತೇಳಿ ತಮ್ಮೆಲ್ಲರಿಗೂ ನಮಸ್ಕರಿಸ್ತಾ ಸುಸ್ವಾಗತಗಳು. Thank you.